ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು gowri shankara ಧಾರಾವಾಹಿಯ ನಾಳಿನ ಸಂಚಿಕೆಯನ್ನು ನೋಡೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸಂಚಿಕೆಯ ಆರಂಭದಲ್ಲಿ ಗಂಗಾ ಅವರ ಎರಡನೇ ಮುಖ ಶಂಕರ್ ಅವ್ರಿಗೆ ಗೊತ್ತಾಗಿರುತ್ತೆ. ಶಂಕರ್ ಅವರು ಗಂಗನ ಕೇಳ್ತಾರೆ, ನೀನು ಯಾಕೆ ನನ್ನ ಹಿಂದೆ ಬಂದೆ ಅಂತ ಕೇಳಿದಾಗ ಗಂಗಾ ಹೇಳ್ತಾಳೆ, ನೀವು ನೋಡಿದ್ರೆ ಅಷ್ಟೊಂದು ಅರ್ಜೆಂಟಾಗಿ ಓಡ್ ಬಂದ್ರಿ, ಮತ್ತೆ ಆ ಮಗು ಬೇರೆ ಅವತ್ತು ಮನೆಗೆ ಬಂದಿದ್ದಲ್ಲ ಅಂತ ಹೇಳಿದಾಗ ಶಂಕರ್ ಅವರು ಹೇಳ್ತಾರೆ, ಹಾಗಾದರೆ ನೀನು ಎಲ್ಲನೂ ಕೇಳಿಸ್ಕೊಂಡ ಅಂತ ಹೇಳಿದಾಗ ಹೌದು ಅಂತ ಹೇಳ್ತಾಳೆ. ಇನ್ನು ಈ ಕಡೆ ಶಂಕರ್ ಅವರು ಗೌರಿನ ನೋಡೋಕ್ಕೆ ಅಂತ ಹೋಗ್ತಿರ್ತಾರೆ, ಮತ್ತೆ ಮಗು ಭುವಿನ ನೋಡೋಕ್ಕೆ ಅಂತ ಹೋಗ್ತಿರ್ತಾರೆ. ಅವಾಗ ಪೊಲೀಸ್ ಅವರು ತಡೆದು ಬಿಡ್ತಾರೆ. ಬಟ್ ಗಂಗಾ ಅವ್ರಿಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಅವಾಗ ಶಂಕರ್ ಅವ್ರು ಕೇಳ್ತಾರೆ, ಸರ್ ನಿಜ ಹೇಳಿ ಅಲ್ಲಿ ಮಲಗಿರೋದು ಭುವಿನೇನಾ ಅಂತ ಹೇಳಿದಾಗ ಹೌದು ಸರ್, ಅಲ್ಲಿ ಮಲಗಿರೋದು ಭುವಿನೇನೆ, ಡಿ ಸಿ ಮೇಡಮ್ ಮಗಳು, ಗೌರಿ ಅವರ ಮಗಳು ಅಂತ ಹೇಳಿದಾಗ ಶಂಕರ್ ಅವ್ರಿಗೆ ತುಂಬಾ ಶಾಕ್ ಆಗುತ್ತೆ. ಇಷ್ಟು ದಿನ ನನ್ನ ಮಗಳು ನನ್ನ ಜೊತೆನೇ ಇದ್ಲ, ಅದಕ್ಕೆ ನಾನು ಇಷ್ಟೊಂದು ಖುಷಿಯಾಗಿದ್ದಿದ್ದು ಅಂತ ತುಂಬಾ ಒದ್ದಾಡ್ತಾ ಇರ್ತಾರೆ. ಮತ್ತು ನಾನು ಒಂದೇ ಒಂದ್ಸಲ ಅವ್ರನ್ನ ನೋಡಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇರಬೇಕಾದ್ರೆ ಕಾನ್ಸ್ಟೇಬಲ್ ಹೇಳ್ತಾರೆ, ಸರ್ ಡಿ ಸಿ ಮೇಡಮ್ಗೆ ಅಲ್ಲಿ ಇದಾಗಿರೋದು, ಸೊ ಯಾವುದೇ ಕಾರಣಕ್ಕೂ ಸೆಕ್ಯೂರಿಟಿನ ಬ್ಲೀಚ್ ಮಾಡೋಕ್ಕಾಗೋದಿಲ್ಲ, ನೀವು ಪೊಲೀಸಿಂದ ಪರ್ಮಿಷನ್ ತೊಗೊಬರ್ಬೇಕಾಗುತ್ತೆ ಅವ್ರನ್ನ ನೋಡೋಕ್ಕೆ ಅಂತ ಹೇಳ್ತಾ ಇರಬೇಕಾದ್ರೆ ಪೊಲೀಸರು ಅವ್ರನ್ನ ಯಾವುದೇ ಕಾರಣಕ್ಕೂ ಒಳಗಡೆ ಬಿಡ್ತಾ ಇರಲಿಲ್ಲ. ಶಂಕರ್ ಅವರು ಗೌರಿ ಮಗುನ ಸಾಯಿಸಿದ್ದಾರೆ ಅಂತ ಹೇಳಿ ಗಂಗಾ ಅವರು ಕತೆನ ಕಟ್ಟಿರ್ತಾರೆ. ಸೊ ಅದೆಲ್ಲ ಸುಳ್ಳು ಅಂತ ಅರಿವಾಗ್ತಾ ಇರುತ್ತೆ. ಮತ್ತು ಅವ್ರ ಮಗಳೇ ಭುವಿ ಅಂತ ಹೇಳ್ಕೊಂಡು ತುಂಬಾ ದುಃಖ ಪಡ್ತಾ ಅಲ್ಲೇ ಕುಸಿದು ಬಿದ್ದುಬಿಡ್ತಾರೆ. ಇನ್ನು ಈ ಕಡೆ ಗಂಗಾ ಅವರು, ಬನ್ನಿ ಶಂಕರ್ ಅವರೇ, ನಾವು ಆಮೇಲೆ ನೋಡೋಣ, ಹೋಗೋಣ ಮನೆಗೆ ಅಂತ ಹೇಳಿ ಕರೀತಾ ಇರ್ತಾರೆ. ಶಂಕರ್ ಅವ್ರಿಗಂತೂ ತುಂಬಾ ಕೋಪ ಬರ್ತಾ ಇರುತ್ತೆ. ಇನ್ನು ಈ ಕಡೆ ವಸಂತು, ಆನಂದು ಮತ್ತು ವಿಜಯ್ ಅವರು ಕೂಡ ತುಂಬಾ ಗಾಬರಿಯಿಂದ ಅಳ್ತಾನೆ ಹಾಸ್ಪಿಟ್ಲಿಗೆ ಬರ್ತಾರೆ, ತುಂಬ ಏಟಾಗಿದೆ ಅಂತ. ಬಟ್ ಈ ಕಡೆ ಬರೋದಾದ್ರೆ ಗೌರಿ ಅವ್ರಿಗೂ ಮತ್ತು ಭುವಿಯವ್ರಿಗೂ ಇಬ್ರಿಗೂ ಸಹ ಜಾಸ್ತಿ ಏಟಾಗಿರುತ್ತೆ. ಸೊ ಇಬ್ರು ಸಹ ಎತ್ತರಕ್ಕೆ ಆಗ್ತಿರೋದಿಲ್ಲ. ಇನ್ನು ಈ ಕಡೆ ಶಂಕರ್ ಅವರಂತೂ ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ, ನನ್ನ ಮತ್ತು ನನ್ನ ಮಗಳನ್ನ ದೂರ ಮಾಡ್ಬಿಟ್ಟೆಲ್ಲ ಇಷ್ಟು ದಿನ ಸತ್ತೋಗಿದ್ದಾರೆ ಅಂತ ಹೇಳ್ಬಿಟ್ಟು ಅಂತ ಗಂಗಾಗೆ ಬೈತಾ ಇರ್ತಾರೆ. ಮತ್ತು ಗಂಗಾ ಅವರು ತುಂಬಾ ಕೋಪ ಮಾಡ್ಕೊಂಡು, ನಾನು ನಿಮ್ಮ ಕಷ್ಟದಲ್ಲೇ ಇದ್ದಾಗಲೆಲ್ಲ ಸಹಾಯ ಮಾಡಿದ್ದೀನಿ, ನಿಮ್ಮ ಬಿಡಿಸಿದ್ದೀನಿ ಅಂತ ಹೇಳಿದಾಗ ಗಂಗಾ ಅವ್ರಿಗೆ ಒಂದು ಕಪಾಲಕ್ಕೆ ಜೋರಾಗಿ ಹೊಡೆದು ಬಿಡ್ತಾರೆ ಶಂಕರ ಅವರು. ಆಗ ಗಂಗಾ ಅವರು ಸ್ವಲ್ಪ ದೂರನೇ ಹೋಗಿ ಬಿದ್ದೋಗ್ತಾರೆ. ಇನ್ನು ಈ ಕಡೆ ಇವರು ಬಂದು ಪೊಲೀಸ್ ಹತ್ರ ಹೇಳ್ತಾ ಇರ್ತಾರೆ, ಸರ್ ನನ್ನ ಮಗಳನ್ನ ನಾನು ಒಂದೇ ಒಂದ್ಸಲ ನೋಡಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಅವ್ರು ಯಾವುದೇ ಕಾರಣಕ್ಕೂ ಬಿಡ್ತಾ ಇರೋದಿಲ್ಲ. ಇನ್ನು ಈ ಕಡೆ ಇವ್ರು ಅನ್ಕೋತಾ ಇರ್ತಾರೆ, ನನ್ಗೆ ಅನಿಸ್ತಾ ಇತ್ತು ನನ್ನ ಅಮ್ಮಿ ಯಾವಾಗ್ಲೂ ನನಗೆ ಒಳ್ಳೇದನ್ನೇ ಬಯಸ್ತಾ ಇದ್ದಿದ್ದು, ನನಗೆ ಕೋಪ ಇದ್ದಿದ್ದು ನಿಜ, ಆದರೆ ಕೊಲ್ಲುವಷ್ಟು ಕೋಪ ಇರಲಿಲ್ಲ. ನನಗೇನು ಕೋಪ ಇದ್ದಿದ್ದು ಅಂತಂದರೆ ಅವ್ರು ಮಾಡಿದ ತಪ್ಪಿಗೆ ನಾನು ಜೈಲಿಗೆ ಹೋಗಿದ್ನಲ್ಲ ಅದಕ್ಕೆ ಅಷ್ಟೇ ನನಗೆ ಕೋಪ ಇದ್ದಿದ್ದು ಅಂತ ಹೇಳ್ಬಿಟ್ಟು ಗಂಗಾಗೆ ಹೇಳ್ತಾ ಇರ್ತಾರೆ. ಮತ್ತು ಇನ್ನು ಈ ಕಡೆ ಅವರು ನನಗೆ ಅನ್ನಿಸ್ತಾ ಇತ್ತು ಅವ್ರದ್ದು ಒಳ್ಳೆ ಮನಸ್ಸು, ಯಾವತ್ತೂ ನನಗೆ ಮೋಸ ಮಾಡಿದವರಲ್ಲ ಅಂತ. ಬಟ್ ಇವತ್ತು ನೋಡಿದ್ರೆ ಹಿಂಗಾಗ್ಬಿಟ್ಟಿದೆ, ನನ್ನ ಮಗಳನ್ನ ನನ್ನ ಹೆಂಡ್ತಿನ ಇಷ್ಟು ದಿನ ದೂರ ಇದ್ದಲ್ವ, ಇದಕ್ಕೋಸ್ಕರ ನನ್ನ ಹತ್ರ ಪ್ರೇಮದ ನಾಟಕ ಆಡ್ತಾ ನೀನು ನನ್ನ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೆ ಅಲ್ವಾ ಅಂತ ಗಂಗಂಗೆ ಕಬ್ಬಿಗಿ ಬೈತಾ ಇರ್ತಾರೆ. ಸೊ ಇನ್ನು ಈ ಕಡೆ ಅವ್ರು ಹೊಡೆದ ತಕ್ಷಣ ದೂರ ಹೋಗಿ ಬಿದ್ದಿರ್ತಾರೆ ದೂಕ್ಬಿಟ್ಟಿರ್ಬೇಕಾದ್ರೆ. ಸೊ ಅವಾಗ ಗಂಗಾ ಅವ್ರಿಗೆ ಅನ್ಸ್ಬಿಡುತ್ತೆ, ಶಂಕರ್ ಅವ್ರಿಗೆ ಯಾವುದೇ ಕಾರಣಕ್ಕೂ ನನಗೆ ಸಿಗೋದಿಲ್ಲ ಇನ್ನು ಮುಂದಕ್ಕೆ ಅಂದ್ಬಿಟ್ಟು ತುಂಬಾ ಅಳ್ತಾ ಇರ್ತಾರೆ. ಸೊ ಈ ಕಡೆ ಶಂಕರ್ ಅವರಂತೂ ಬಂದ್ಬಿಟ್ಟು ಒಂದೇ ಒಂದ್ಸಲಿ ನಾನು ಅವ್ರನ್ನ ನೋಡ್ಕೊಂಡ್ ಬರ್ತೀನಿ ಅಂತ ಪೊಲೀಸವ್ರನ್ನ ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ಅವ್ರನ್ನ ಕಳಿಸ್ತಾ ಇರಲ್ಲ. ಇನ್ನು ಈ ಕಡೆ ಇವರಿಬ್ಬರ ಪರಿಸ್ಥಿತಿ ಗಂಭೀರವಾಗಿರುತ್ತೆ. ಸೊ ಅದಾದ ನಂತರ ಕೋಳಿ ಮತ್ತು ಚಿರುಮುರಿ ಅವರಿಬ್ಬರು ಹೇಳ್ತಿರ್ತಾರೆ, ಹೌದು ಅಣ್ಣ ನಮಗೂ ಸಹ ಮೊನ್ನೆನೇ ಗೊತ್ತಾಯಿತು ನಿಮ್ಮ ಮಗಳು ಅಂತ, ನಾವು ನಿಧಾನಕ್ಕೆ ನಿಮಗೆ ಒಳ್ಳೆ ಸಮಯ ಬಂದಾಗ ಹೇಳೋಣ ಅಂತ ಅಂದ್ಕೊಂಡಿದ್ವಿ ಅಂತ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಶಂಕರ್ ಅವರಂತೂ ಭುವಿಗೆ ಹೇಳ್ತಾ ಇರ್ತಾರೆ, ಎದ್ದೇಳು ರೌಡಿ ಬೇಬಿ, ನಾನು ನಿನ್ನ ಬ್ಯಾಡ್ ಬಾಯ್ ಬಂದಿದ್ದೀನಿ, ಎದ್ದೇಳು ಎದ್ದೇಳು ಅಂತ ಜೋರಾಗಿ ಕೂಗ್ತಾ ಇರ್ತಾರೆ. ಅಷ್ಟರಲ್ಲಿ ಡಾಕ್ಟರ್ ಅಲ್ಲಿಗೆ ಬಂದ್ಬಿಟ್ಟು ಹೇಳ್ತಾರೆ, ಸರ್ ಇಲ್ಲಿ ಯಾವತ್ತು ಇಷ್ಟು ಗಲಾಟೆ ಮಾಡಬೇಡಿ, ಅವ್ರಿಗೆ ತುಂಬ ತೊಂದರೆ ಆಗುತ್ತೆ ಪೇಷಂಟ್ಸ್ಗೆ ಅಂತ ಹೇಳ್ತಾ ಇರಬೇಕಾದ್ರೆ ಪೊಲೀಸರು ಸಹ ಸರ್ ಹೌದು ಆಚೆ ಹೋಗಿ ಅಂತ ಹೇಳಿದಾಗ, ಸರ್ ಒಂದೇ ಒಂದು ನಿಮಿಷ ಅಲ್ಲಿ ಮಲಗಿರೋದು ನನ್ನ ಹೆಂಡತಿ ಮಗು ಅಂತ ಹೇಳಿದಾಗ, ಸರ್ ಎಲ್ರಿಗೂ ಒಂದೇ ರೂಲ್ಸ್, ಅಲ್ಲಿ ಮಲಗಿರೋದು ಡಿ ಸಿ ಮೇಡಮ್, ಯಾವುದೇ ಕಾರಣಕ್ಕೂ ನಿಮ್ಮನ್ನು ಬಿಡೋಕ್ಕಾಗಲ್ಲ, ನೀವು ದಯವಿಟ್ಟು ಹೋಗಿ ಅಂತ ಆಚೆ ಅಂತ ಕಳಿಸ್ತಾರೆ.
ಸೊ ಅಲ್ಲಿಗೆ ವಿಜಿ ಮತ್ತು ವಸಂತ ಹಾಗೆ ಆನಂದ್ ಅವರೆಲ್ಲರೂ ಸಹ ತುಂಬ ಅಳ್ತಾನೆ ಬರ್ತಾ ಇರ್ತಾರೆ. ಅವಾಗ ಹೇಳ್ತಿರ್ತಾರೆ, ನಿಮಗೂ ಗೊತ್ತಿತ್ತ ವಿಜಯ್ ಅವರೇ ನನ್ನ ಮಗಳು ಅವಳು ಅಂತ ಅಂತ ಹೇಳಿದಾಗ, ಗೊತ್ತಿತ್ತು ಶಂಕರ ಅವರೇ, ಆದರೆ ನಾನು ಅದನ್ನು ಒಳ್ಳೆ ಸಮಯ ಬಂದಾಗ ಹೇಳೋಣ ಅಂದ್ಕೊಂಡಿದ್ದೆ. ಯಾಕಂದರೆ ಗೌರಿನ ನೀವು ಬಿಟ್ಬಿಟ್ಟು ಜೈಲಿಗೆ ಹೊಟ್ಟೋದ್ರಲ್ಲ, ಆವಾಗಲೇ ಅವರು ತುಂಬಾ ಕೋಪ ಮಾಡ್ಕೊಂಡಿದ್ದಾಳೆ, ಮತ್ತು ಗಂಗುನ ನೀವು ಮದುವೆ ಆಗಿದ್ದೀರ ಅಂತಲೂ ಸಹ ಅಂದ್ಕೊಂಡಿದ್ದಾಳೆ ಅಂತ ಹೇಳ್ತಾ ಇರಬೇಕಾದ್ರೆ ಶಂಕರ್ ಅವರು ಹೇಳ್ತಾರೆ, ಇಲ್ಲ ನಾನು ಗಂಗುನ ಮದುವೆ ಆಗಿಲ್ಲ, ಜಸ್ಟ್ ಎಂಗೇಜ್ಮೆಂಟ್ ಫಿಕ್ಸ್ ಆಗಿತ್ತು, ಎಂಗೇಜ್ಮೆಂಟು ಸಹ ಆಗಿಲ್ಲ ಅಂತ ಹೇಳ್ತಾ ಇರ್ತಾರೆ. ಮತ್ತು ಈ ಕಡೆ ಆನಂದ್ ಅವರು ಎಲ್ಲರೂ ಸಹ ತುಂಬಾ ಹೇಳ್ತಾ ಇರ್ತಾರೆ, ಏನಾಯಿತು ಎತ್ತಾಯಿತು ಅಂತ ತುಂಬಾ ಏಟಾಗಿರೋದ್ರಿಂದ. ಅವಾಗ ಶಂಕರ್ ಅವರು ಹೇಳ್ತಾ ಇರ್ತಾರೆ, ಒಳ್ಳೇದಕ್ಕೆ ಒಳ್ಳೇದೇ ಆಗೋದು, ಅವ್ರು ಗೌರಿ ಅವ್ರ ಮನಸ್ಸಲ್ಲಿ ನಾ ತುಂಬಾ ದೊಡ್ಡವರು, ಇವತ್ತು ನನ್ನ ಮನಸ್ಸಲ್ಲಿ ಅವ್ರು ಒಳ್ಳೆ ಸ್ಥಾನ ಪಡ್ಕೊಂಡು ತುಂಬಾ ಎತ್ತರ ಕೊಟ್ಟೋಗ್ಬಿಟ್ರು, ಒಳ್ಳೆಯವ್ರಿಗೆ ಒಳ್ಳೇದೇ ಆಗುತ್ತೆ, ದೇವರು ಖಂಡಿತ ಕೈ ಬಿಡಲ್ಲ ಅಂತ ಹೇಳಿ ಶಂಕರ್ ಅವರು ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಬರೋದಾದ್ರೆ ಗಂಗಾ ಅವರು ಭೈರಾದೇವಿ ಅವರಿಗೆ ಫೋನ್ ಮಾಡಿಬಿಟ್ಟು, ಅತ್ತೆ ಇಲ್ಲೆಲ್ಲ ಹಿಂಗಾಗ್ಬಿಟ್ಟಿದೆ, ಗೌರಿ ಮತ್ತು ಶಂಕರ್ ಅವರು ಒಂದಾಗೋ ಚಾನ್ಸಸ್ ಬಂದ್ಬಿಟ್ಟಿದೆ, ಅವರಿಬ್ಬರು ಸಹ ಸತ್ತಿಲ್ಲ, ಹಾಸ್ಪಿಟ್ಲಲ್ಲೇ ಬದುಕಿದ್ದಾರೆ, ಹಾಗಾಗಿ ಅವ್ರಿಗೆ ತಮ್ಮ ಮಗು ಭುವಿನೇ ಮತ್ತು ಗೌ ಶಂಕರಗೆ ಗೌರಿ ಮೇಲೆ ತುಂಬಾನೇ ಪ್ರೀತಿ ಆಗ್ಬಿಟ್ಟಿದೆ, ಯಾಕಂದ್ರೆ ಇಷ್ಟು ಒಳ್ಳೆ ಮುದ್ದಾದ ಮಗನ ಮತ್ತೆ ಒಳ್ಳೆ ಮಗುನ ಎತ್ಕೊಟ್ಟಿದ್ದಾಳೆ, ಮತ್ತೆ ಗೌರಿ ಅವ್ರದ್ದು ಯಾವುದೇ ತಪ್ಪಿಲ್ಲ ಅಂತ ಶಂಕರನ್ಗೆ ಗೊತ್ತಾಗ್ಬಿಟ್ಟಿದೆ, ಹೀಗಾಗಿ ಯಾವುದೇ ಕಾರಣಕ್ಕೂ ಅವರು ಬಿಟ್ಟು ಬರಲ್ಲ ಶಂಕರ ಅವರು ಗೌರಿನ ಅಂತ ಹೇಳ್ತಾ ಇರ್ಬೇಕಾದ್ರೆ ಭೈರದೇವರು ಹೇಳ್ತಾರೆ, ನೋಡು ಅವರಿಬ್ಬರನ್ನ ಸಾಯಿಸೋ ಜವಾಬ್ದಾರಿ ನಮ್ಮದು ಅಂತ ಹೇಳ್ತಾ ಇರ್ಬೇಕಾದ್ರೆ, ಇಲ್ಲ ಅತ್ತೆ ಅವರಿಬ್ಬರು ಇನ್ನೂ ಬದುಕಿದ್ದಾರೆ, ಆಕ್ಸಿಡೆಂಟಲ್ಲಿ ಇಬ್ರಿಗೂ ಸಹ ಏಟ್ ಆಗ್ಬಿಟ್ಟು ಅವ್ರು ಇನ್ನೂ ಹಾಸ್ಪಿಟ್ಲಲ್ಲಿ ಇದ್ದಾರೆ, ಸೊ ಇದರಿಂದನೇ ಅವ್ರಿಗೆ ತುಂಬಾ ಪ್ರೀತಿ ಆಗ್ಬಿಟ್ಟಿದೆ, ಸೊ ಎಲ್ಲ ಸಹ ಸತ್ಯ ಗೊತ್ತಾಗ್ಬಿಟ್ಟಿದೆ, ನಮ್ಮ ಆಟ ಏನು ನಡೆಯಲ್ಲ, ಇಲ್ಲೆಲ್ಲ ಮುಗ್ದೋಯ್ತು ಅಂತ ಗಂಗವರು ಭೈರದೇವಿ ಅವ್ರಿಗೆ ಹೇಳ್ತಾ ಇರ್ಬೇಕಾದ್ರೆ ಭೈರದೇವರು ಹೇಳ್ತಾ ಇರ್ತಾರೆ, ನೋಡು ಆಟ ಇವಾಗ ಮುಗ್ದಿಲ್ಲ, ಇವಾಗ ಆರಂಭವಾಗಿದೆ, ಅವರಿಬ್ಬರು ಒಂದಾಗೋಕ್ಕೆ ಅವಳು ಜೀವಂತವಾಗಿದ್ದರೆ ತಾನೇ, ಆ ಮಗು ಅವಳು ಇಬ್ಬರನ್ನೂ ಇಲ್ಲ ಅಂತ ಅನ್ಸ್ಬಿಟ್ರೆ ಅವನಲ್ಲಿ ಮದುವೆ ಆಗೋಕ್ಕಾಗುತ್ತೆ, ನೀನನ್ನೇ ಮದುವೆ ಆಗಬೇಕು, ಅವ್ನು ಬೇರೆ ಕಡೆ ಯಾವುದೇ ಕಾರಣಕ್ಕೂ ಅವರಿಬ್ಬರು ಒಂದಾಗಿ ಬಿಡೋದು ಬೇಡ ಅಂತ ಹೇಳ್ಬಿಟ್ಟು ಭೈರದೇವಿ ಅವರು ಹೇಳ್ತಾ ಇರ್ತಾರೆ. ಬಟ್ ಭೈರದೇವಿ ಮತ್ತು ಗಂಗಾ ಅವ್ರ ಪ್ಲಾನ್ ಇಲ್ಲಿ ಉಲ್ಟಾ ಆಗಿರುತ್ತೆ. ಸೊ ವೀಕ್ಷಕರೇ, ಮುಂದೆ ಏನಾಗುತ್ತೆ ಅಂತ ನೋಡೋಣ. ಅಲ್ಲಿವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.